ಕೊಟ್ಟಂತ ತೀರ್ಮಾನವನ್ನ ಸ್ವಾಗತ ಬಯಸ್ತೇನೆ. ಅದರ ಜೊತೆಗೆ ನನ್ನ ಮಾಲೂರು ತಾಲೂಕಿನ ನನ್ನ ಕ್ಷೇತ್ರದ ವಿಷಯ ಪ್ರಸ್ತಾವನೆ ಮಾಡಲೇಬೇಕಾಗ್ತದೆ. ನಾನು ನನ್ನ ತಾಲೂಕಿನ ಜನತೆನ ಒಂದು ರಿಕ್ವೆಸ್ಟ್ ಮಾಡಿದ್ದೆ. ತುಂಬಾ ಕಡಿಮೆ ಓಟಲ್ಲಿ ನನ್ನನ್ನು ಈ ತಾಲೂಕಿನ ಶಾಸಕನಾಗಿ ಆಯ್ಕೆ ಮಾಡಿದಿರಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸರ್ಕಾರ, ಮುಖ್ಯಮಂತ್ರಿ ಮತ್ತು ಸರ್ಕಾರದ ಮುಂದೆ ನನ್ನ ತಾಲೂಕಿನ ಅಭಿವೃದ್ಧಿಗೆ ನಾನು ಹೋಗ್ಬೇಕಾಗ್ತದೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಗೌತಮ್ ಅವರಿಗೆ ಅತಿ ಹೆಚ್ಚಿನ ಓಟನ್ನ ಕೊಡಬೇಕಾಗ್ತದೆ. ನಾನು ಸರ್ಕಾರದ ಮುಂದೆ, ಮುಖ್ಯಮಂತ್ರಿ ಮುಂದೆ ಧೈರ್ಯ ಮಾತಾಡೋದಕ್ಕೆ ನಂಗೆ ಶಕ್ತಿಯನ್ನ ಕೊಡಬೇಕಾಗ್ತದೆ. ಸೋಷಿಯಲ್ ಮೀಡಿಯಾ ಮುಖಾನ ರಿಕ್ವೆಸ್ಟ್ ಮಾಡಿದ್ದೆ. ವಿಶೇಷವಾಗಿ ನನ್ನ ತಾಲೂಕಿನ ಜನತೆ ನನ್ನ ರಿಕ್ವೆಸ್ಟ್ಗೆ ನನಗೆ ತುಂಬಾ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾನು ಬರೀ ಮಾಲೂರು ತಾಲೂಕಿನ ಶಾಸಕನಾಗಿದ್ದು 50,955 ಓಟಲ್ಲಿ ಮಾತ್ರ ನಾನು ಶಾಸಕನಾಗಿದ್ದೆ. 50,955 ಓಟಲ್ಲಿ ನನ್ನ ತಾಲೂಕಿನ ಜನತೆಯನ್ನು ನನ್ನ ರಿಕ್ವೆಸ್ಟ್ಗೆ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಕಾರ್ಯಕ್ರಮಗಳ ಮೇಲೆ ನಂಬಿಕೆ ಇಟ್ಟು, ಮತ್ತೆ ಕಾಂಗ್ರೆಸ್ ಸರ್ಕಾರ ಇದೆ, ಶಾಸಕರ ರಿಕ್ವೆಸ್ಟ್ಗೆ ಸಹಕಾರ ಕೊಟ್ಟರೆ ಮಾಲೂರು ತಾಲೂಕು ಅಭಿವೃದ್ಧಿ ಆಗ್ತದೆ ಅನ್ನೋ ನಂಬಿಕೆ ಇಟ್ಟು ಇವತ್ತು ನನ್ನ ತಾಲೂಕಲ್ಲಿ ನನಗೇನು 50,955 ಓಟ್ ಬಂದಿತ್ತು. ಇವತ್ತು ನಮ್ಮ ಕಾಂಗ್ರೆಸ್ನ ಅಭ್ಯರ್ಥಿಗೆ 73,148 ಓಟ್ ಹಾಕಿದ್ದಾರೆ. 73,148 ಓಟನ್ನ ಹಾಕಿದ್ದಾರೆ. ಅತಿ ಹೆಚ್ಚು ಲೀಡನ್ನ 22,193 ಓಟ್ ಹೆಚ್ಚಿಗೆ ಕೊಟ್ಟಿದ್ದಾರೆ ನನಗಿಂತಲೂ. ನನ್ನ MLA election ನನಗೇನು ಕೊಟ್ಟಿದ್ರು, ಬರೀ 10 ತಿಂಗಳಿಗೆ ಸರ್ಕಾರ ಮತ್ತೆ ನನ್ನ ರಿಕ್ವೆಸ್ಟ್, ಸರ್ಕಾರದ ಮೇಲೆ ನಂಬಿಕೆ ಮತ್ತೆ ನನ್ನ ರಿಕ್ವೆಸ್ಟ್ಗೆ ನನ್ನ ತಾಲೂಕಿನ ಜನತೆ 22,193 ಓಟನ್ನ ಇವತ್ತು ಅತಿ ಹೆಚ್ಚಿಗೆ 10 ತಿಂಗಳಿಗೆ ಬದಲಾವಣೆ ಮಾಡಿಕೊಟ್ಟಿದ್ದಾರೆ. ನಾನು ನನ್ನ ತಾಲೂಕಿನ ಜನತೆಗೆ ವಿಶೇಷವಾಗಿ ನನ್ನ ಧನ್ಯವಾದಗಳು ಕೂಡ ಹೇಳಬೇಕಾಗ್ತದೆ. ನಮ್ಮ ತಾಲೂಕಿನ ಜನತೆಯ ಜೊತೆಗೆ ವಿಶೇಷವಾಗಿ ನನ್ನ ಪಕ್ಷದ ನಾಯಕರುಗಳು, ಮುಖಂಡರುಗಳು, ನನ್ನ ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನನ್ನ ನೋವನ್ನ, ನನ್ನ ರಿಕ್ವೆಸ್ಟ್ ಅನ್ನ ತುಂಬಾ ಸೂಕ್ಷ್ಮವಾಗಿ ತಗೊಂಡು ಪ್ರತಿ ಬೂತಲ್ಲೂ ಕೂಡ ಒಂದೊಂದು ಬೂತನ್ನ ಜವಾಬ್ದಾರಿಯನ್ನ ತಗೊಂಡು ನಮ್ಮ ಮುಖಂಡರುಗಳು ಮತ್ತೆ ನಮ್ಮ ಕಾರ್ಯಕರ್ತರು ಪ್ರತಿ ಬೂತಲ್ಲಿ ಕೂಡ ಏನು MLA ಎಲೆಕ್ಷನ್ಗೆ ಎಷ್ಟು ಓಟನ್ನ ಹಾಕ್ಸಿದ್ರು ಆ ಬೂತ್ವಾರು ಪ್ರತಿ ಬೂತಲ್ಲೂ ಕೂಡ ಕಡಿಮೆ ಇಲ್ಲದೆ MLA ಎಲೆಕ್ಷನ್ಗಿಂತಲೂ ಅತಿ ಹೆಚ್ಚಿಗೆ ಓಟ್ಗಳನ್ನ ಹಾಕುತ್ತದು ನಮ್ಮ ಮುಖಂಡರುಗಳು ಮತ್ತೆ ನಮ್ಮ ಕಾರ್ಯಕರ್ತರು ನನ್ನ ನೋವು ಮತ್ತು ನನ್ನ ರಿಕ್ವೆಸ್ಟ್ಗೆ ಸಹಕಾರ ಕೊಟ್ಟಂತಹದ್ದು. ನಾನು ನನ್ನ ತಾಲೂಕಿನ ಎಲ್ಲ ಮುಖಂಡರುಗಳಿಗೆ, ನನ್ನ ಪಕ್ಷದ ಕಾರ್ಯಕರ್ತರುಗಳಿಗೆ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳಬೇಕಾಗ್ತದೆ.